ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಆದರೆ ಬದಲಾಗ್ತಾ ಇರುವಂತಹ ನಮ್ಮ ಜೀವನದ ಶೈಲಿ ಹಾಗೂ ಆಹಾರದ ಪದ್ಧತಿಯಿಂದಾಗಿ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳು ಏರಿಕೆ ಆಗ್ತಾ ಇದೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಸೋರಿಯಾಸಿಸ್ ಸಮಸ್ಯೆ ಎಲ್ಲರನ್ನ ಕಾಡ್ತಾ ಇದೆ. ಹಾಗಾದ್ರೆ ಸೋರಿಯಾಸಿಸ್ ಸಮಸ್ಯೆ ಅಂದ್ರೆ ಏನು, ಯಾಕೆ ಈ ಸಮಸ್ಯೆ ಬರುತ್ತೆ, ಜೊತೆಗೆ ಇದಕ್ಕೆ ಇರುವಂತಹ ಪರಿಹಾರಗಳೇನು ಅಂತ ಹೇಳಿ ತಿಳಿಸಿಕೊಡಲು Homeocare International ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ರಶ್ಮಿ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
S doctor, ನಾನು ಆಗಲೇ ಹೇಳ್ತಾ ಇದ್ದೆ, ಇತ್ತೀಚಿನ ದಿನಗಳಲ್ಲಿ ಸೋರಿಯಾಸಿಸ್ ಸಮಸ್ಯೆ ಎಲ್ಲರನ್ನ ಕಾಡ್ತಾ ಇದೆ. ಹಾಗಾಗಿ ಈ ಸೋರಿಯಾಸಿಸ್ ಮತ್ತೆ ಸ್ಕಿನ್ ಡಿಸಾರ್ಡರ್ಸ್ ಎರಡು ಒಂದೇನಾ ಅಥವಾ ಬೇರೆನಾ ಅನ್ನುವಂತಹ ಡೌಟ್ ಸಾಕಷ್ಟು ಜನರಿಗಿದೆ. ಹಾಗಾಗಿ ಈ ಸೋರಿಯಾಸಿಸ್ ಅಂದ್ರೆ ಏನು, ಯಾವೆಲ್ಲ ಪ್ರಮುಖ ಕಾರಣಗಳಿಂದ ಸೋರಿಯಾಸಿಸ್ ಸಮಸ್ಯೆ ಉಂಟಾಗತ್ತೆ?
ಸೊ ಈಗ ಸೋರಿಯಾಸಿಸ್ ಅಂತ ಹೇಳಿದಾಗ ಲಾರ್ಜೆಸ್ಟ್ ಸ್ಕಿನ್ ಡಿಸಾರ್ಡರ್ ಅಂತಲೇ ಹೇಳ್ಬೋದು. ಈಗ ನಾರ್ಮಲ್ ಆಗಿ ಚರ್ಮದ ಕಾಯಿಲೆಗಳು ಅಂತ ನೋಡಿದಾಗ ಸೊ ಆ್ಯಕ್ನೆ ಇರ್ಬೋದು ಅಥವಾ ಪಿಂಪಲ್ಸ್ ಇರ್ಬೋದು, ಆ್ಯಂಡ್ ಕೆಲವ್ರಿಗೆ ಅಲರ್ಜಿಕ್ ಆರ್ಟಿಕೇರಿಯಲ್ ರ್ಯಾಷಸ್ ಅಥವಾ ಎಕ್ಸಿಮಾ, ಹಲವಾರು ಕಂಡೀಷನ್ಸ್ನ ನೋಡ್ತೀವಿ. ಸೊ ಇದೆಲ್ಲ ನಾರ್ಮಲ್ ಸ್ಕಿನ್ ಡಿಸಾರ್ಡರ್ಸ್ಗಿಂತ ಸೋರಿಯಾಸಿಸ್ ತುಂಬ ಭಿನ್ನ ಅಂತಲೇ ಹೇಳ್ಬೋದು. ಸೊ ಇದು ಮೆಂಟಲಿ ಹಾಗೆ ಫಿಸಿಕಲಿ ಅವ್ರಿಗೆ ಅಫೆಕ್ಷನ್ ಆಗುವಂಥದ್ದು. ಸೊ ಹೆಚ್ಚಾಗಿ ಆಟೋಇಮ್ಯೂನ್ ಡಿಸಾರ್ಡರ್ ಅಂತಲೇ ಹೇಳ್ಬೋದು. So without any causative factor so sometimes psoriasis ಕಾಣಿಸ್ಕೊಳ್ಳುತ್ತೆ. So ಕೆಲವ್ರಿಗೆ ಕೆಲವು ಭಾಗದಲ್ಲಷ್ಟೇ ಕಾಣಿಸ್ಕೊಳ್ಳುವಂತೆ, ಇನ್ನು ಕೆಲವರಲ್ಲಿ ಇಡೀ ದೇಹವನ್ನೇ ಇದು ಆವರಿಸುವಂಥದ್ದು.
ಓಕೆ ಡಾಕ್ಟರ್, ಇನ್ನು ಸೋರಿಯಾಸಿಸ್ ಸಮಸ್ಯೆ ಇದೆ ಅಂತ ಹೇಳಿ ಗೊತ್ತಾಗೋದು ಹೇಗೆ, ಅದಕ್ಕೆ ಇರ್ತಕ್ಕಂತಹ ಸಿಂಪ್ಟಮ್ಸ್ಗಳ ಬಗ್ಗೆ ತಿಳಿಸಿಕೊಡೋದಾದ್ರೆ?
ಸೊ ಈಗ ಸೋರಿಯಾಸಿಸ್ ಅಂತ ಹೇಳಿದಾಗ ಸೊ ಹೆಚ್ಚಾಗಿ ಆಟೋಇಮ್ಯೂನ್ ಡಿಸಾರ್ಡರ್ ಆಗಿ ನೋಡುವಂಥದ್ದು ಓವರ್ ಆ್ಯಕ್ಟಿವ್ ಇಮ್ಯೂನ್ ಸಿಸ್ಟಮಿಂದ ಕಾಣಿಸ್ಕೊಳ್ಳುತ್ತೆ. ಸೊ ಈ ನಾರ್ಮಲ್ ಆಗಿ ಚರ್ಮದ ಲೈಫ್ ಸೈಕಲ್ ಏನಿದೆ, so within twenty five to thirty days ಒಳಗಡೆ ಸೊ ಹೊಸ ಚರ್ಮ ಬರುವಂಥದ್ದು, ಸೊ ಅಗೇನ್ ಶೆಡ್ ಆಗುವಂಥದ್ದು, ಸೊ ಮತ್ತೆ ಹೊಸ ಚರ್ಮ ಬರುವಂಥದ್ದು. ಸೊ ಈ ಪ್ರೋಸೆಸ್ ಎಲ್ಲರಲ್ಲಿಯೂ ನಡೀತಾ ಇರುತ್ತೆ. But in case of psoriasis a ten times multiplication than normal skin ಅಂತ ಹೇಳ್ತೀವಿ. ಸೊ ಯಾವಾಗ ಹತ್ತು ಪಟ್ಟು ಚರ್ಮದ ಒಂದು ಸ್ಕಿನ್ ಸೆಲ್ಸ್ ಬಿಡುಗಡೆ ಆಗುತ್ತೋ ಸೊ ಅದೆಲ್ಲ ಡೆಪಾಸಿಟ್ ಆಗೋದಕ್ಕೆ ಶುರುವಾಗುತ್ತೆ. ಸೊ ತದನಂತರ ಆ ಜಾಗದಲ್ಲಿ ಸೊ ಒಂದು ಹಾರ್ಡನ್ಡ್ ಸ್ಕಿನ್ ಟೆಕ್ಸ್ಚರ್ನ ನೋಡ್ಬೋದು, ಆ ಸ್ಕಿನ್ ಸೆಲ್ಸ್ ಎಲ್ಲ ಬಿಲ್ಡಪ್ ಆಗುತ್ತೆ. ಸೊ ತದನಂತರ ಅದು ಪುಡಿ ಪುಡಿಯಾಗಿ ಉದುರುವಂಥದ್ದಿರ್ಬೋದು, ಇಚ್ಚಿಂಗ್ ಇರ್ಬೋದು ಅಥವಾ ಫಾಲಿಂಗ್ ಆಫ್ ಫ್ಲೇಕ್ಸ್ ಅಂತ ಹೇಳ್ತೀವಿ. ಸೊ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು. ಸೊ ಹೆಚ್ಚಾಗಿ ಅದು ಫಾಲ್ ಆಗ್ತಿದ್ದಾಗ ಸೊ ಪೌಡರ್ ಫಾರ್ಮಲ್ಲಿ ಫಾರ್ಮ್ ಆಗುತ್ತೆ. ಸೊ ಯೂಶಲಿ ವೈಟಿಶ್ ಪೌಡರ್ ಥರ ಕಾಣಿಸ್ಕೊಳ್ಳುವಂಥದ್ದು. ಸೊ ಇದು ಒಂದು ಸೋರಿಯಾಸಿಸ್ ರೋಗ ಲಕ್ಷಣ ಅಂತಲೇ ಹೇಳ್ಬೋದು. ಸೊ ಮೋಸ್ಟ್ ಆಫ್ the ಕೇಸಲ್ಲಿ ನೋಡುವಂಥದ್ದು, ಅಂದರೆ ನೈಂಟಿ ಪರ್ಸೆಂಟ್ ಆಫ್ the ಕೇಸಲ್ಲಿ. But in some cases psoriasis can be discharges also, ಅಂದರೆ ಪಸ್ಟುಲರ್ ಫಾರ್ಮೇಷನ್ ಆಗಿ ಕೂಡ ಕಾಣಿಸ್ಬೋದು, ಪಸ್ ಡಿಸ್ಚಾರ್ಜ್ ಆಗ್ಬೋದು. ಸೊ ಇದರಿಂದ ಅಲಾಂಗ್ ವಿತ್ ಫಿಸಿಕಲ್ ಸಿಮ್ಟಮ್ಸ್ ಅವ್ರಿಗೆ ಸಿಸ್ಟಮಿಕ್ ಸಿಮ್ಟಮ್ಸ್ ಕೂಡ ಅಫೆಕ್ಷನ್ ಆಗುವಂತಹ ಚಾನ್ಸಸ್ ಹೆಚ್ಚು ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಪೌಡರ್ ಫಾರ್ಮಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿ. ಇನ್ನು ಚಳಿಗಾಲ ಅಂತ ಹೇಳಿದ್ರೆ ಡ್ರೈ ಸ್ಕಿನ್ ಡ್ರೈ ಆಗ್ತಾ ಇರುತ್ತೆ ಸ್ಕಿನ್ನು, ಹಾಗಾಗಿ ಕೆಲವೊಂದಿಷ್ಟು ಲೋಷನ್ಗಳನ್ನು ಅಪ್ಲೈ ಮಾಡ್ಬೋದು, ಈ ರೀತಿಯಾಗಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಬಟ್ ಇದು ಸೋರಿಯಾಸಿಸ್ ಅಂತ ಹೇಳಿನೇ ಡಯಾಗ್ನೋಸ್ ಮಾಡೋದು ಹೇಗೆ, ಜೊತೆಗೆ ಆ ಲೋಷನ್ಗಳನ್ನು ಅಥವಾ ಕ್ರೀಮ್ಗಳನ್ನು ಅಪ್ಲೈ ಮಾಡೋದ್ರಿಂದ ಏನೆಲ್ಲ ಸೈಡ್ ಎಫೆಕ್ಟ್ಸ್ ಉಂಟಾಗತ್ತೆ ಅಂತ ಹೇಳಿ?
ಸೊ ಈಗ ಸೋರಿಯಾಸಿಸ್ ಅಂತ ಹೇಳಿದಾಗ ಸೊ ಯೂಶ್ವಲಿ ಡ್ರೈನೆಸ್ ತುಂಬ ಹೆಚ್ಚಾಗಿರುತ್ತೆ. ಸೊ ಅವರ ಸ್ಕಿನ್ ಸೆಲ್ಸ್ ತುಂಬ ಡ್ರೈ ಆಗುವಂಥದ್ದು ನಾರ್ಮಲ್ ಟೆಕ್ಸ್ಚರ್ ಕಂಪೇರ್ ಮಾಡಿದ್ರೆ. ಸೊ ಅದರಲ್ಲೂ ವಿಂಟರ್ ಅಥವಾ ರೈನಿ ಸೀಸನ್ಸಲ್ಲಿ it will be still more ಅಂತ ಸೊ ಹೆಚ್ಚಾಗಿ ಕಾಣಿಸ್ತಾ ಇರುತ್ತೆ. ಆ್ಯಂಡ್ ಆ ಡ್ರೈನೆಸ್ ತುಂಬ ಹೆಚ್ಚಾದಾಗ ಸೊ ಅವ್ರಿಗೆ ಚರ್ಮ ಎಳೆದಂಗೆ ಆಗುವಂಥದ್ದು ಇರ್ಬೋದು ಅಥವಾ ಪೇನ್ಫುಲ್ ಮೂಮೆಂಟ್ಸ್ ಅಂತಲೇ ಹೇಳ್ಬೋದು, ಹೆಚ್ಚಾಗಿ ಕಾಣಿಸುತ್ತೆ. ಆ್ಯಂಡ್ ಆ ಸ್ಕೇಲಿಂಗ್ ಕೂಡ ಜಾಸ್ತಿ ಆಗುವಂಥದ್ದನ್ನ ನೋಡ್ಬೋದು. ಸೊ ಹಾಗಾಗಿ internally hydration is very important as well as externally ಒಂದು ಆ ಮಾಯ್ಶ್ಚರ್ ಕಂಟೆಂಟ್ನ ರಿಟೈನ್ ಮಾಡಬೇಕಾಗತ್ತೆ. ಸೊ ಪ್ಲೇನ್ ಕೋಕೋನಟ್ ಆಯಿಲ್ ಅಥವಾ plain Vaseline will be suggestable if they already suffering from psoriasis ಅಥವಾ ಕೆಲವರು ಕೆಲವರಲ್ಲಿ ಡ್ರೈ ಎಕ್ಸಿಮಾ ಕಂಡೀಷನ್ಸ್ ಇರುತ್ತೆ. So that also mimics like psoriasis. So we need to differentiate ಅವ್ರಿಗೆ ಸೋರಿಯಾಸಿಸ್ ಇದೆಯಾ ಅಥವಾ ಡ್ರೈ ಎಕ್ಸಿಮಾ ಇರುವಂಥದ್ದು. ಸೊ ಯಾವ ಚರ್ಮದ ಕಾಯಿಲೆಯಿಂದ ಬಳಲ್ತಿದ್ದಾರೆ. ಸೊ ಆಫ್ಟರ್ ಒಂದು ಕಂಪ್ಲೀಟ್ ಸೆಟ್ ಆಫ್ ಸಿಮ್ಟಮ್ಸ್ ಇರ್ಬೋದು ಅಥವಾ ಕೇಸ್ ಅನಲೈಸ್ ಮಾಡಿ ಅದನ್ನು ಡಿಫ್ರೆನ್ಷಿಯೇಟ್ ಮಾಡುವಂಥದ್ದು.
ಓಕೆ ಡಾಕ್ಟರ್, ಇನ್ನು ಹೋಮಿಯೋ ಕೇರ್ನಲ್ಲಿ ಈ ಸೋರಿಯಾಸಿಸ್ ಸಮಸ್ಯೆಗೆ ಯಾವ ರೀತಿಯಾಗಿ ಚಿಕಿತ್ಸೆಯನ್ನು ನೀವು ನೀಡ್ತೀರಾ?
ಸೊ ಈಗ ಸೋರಿಯಾಸಿಸಲ್ಲಿ ಹಲವಾರು ಟೈಪ್ಸ್ನ ನಾವು ನೋಡ್ತೀವಿ. So again it depends. So ಕೆಲವ್ರಿಗೆ ಟ್ರೀಟ್ಮೆಂಟ್ ಅಂತ ಬಂದಾಗ ಸೊ ಮೋಸ್ಟ್ ಆಫ್ the ಕೇಸಲ್ಲಿ ಸೆಲ್ಫ್ ಮೆಡಿಕೇಷನ್ನ ಕೂಡ ಮಾಡ್ಕೊಂಡಿರ್ತಾರೆ. ಸೊ ಅದರಲ್ಲೂ ಸ್ಕ್ಯಾಲ್ಪ್ ಸೋರಿಯಾಸಿಸ್ ಅಥವಾ ತಲೆಭಾಗದಲ್ಲಿ ಕಾಣಿಸ್ಕೊಂಡಾಗ so usually which is mistaken for dandruff. So ತಲೆ ಹೊಟ್ಟು ಅಂದ್ಕೊಂಡಿರ್ತಾರೆ ಅಥವಾ ಕೆಲವ್ರಿಗೆ ಪುಡಿ ಪುಡಿ ಉದುರುವಂಥದ್ದು ಹೆಚ್ಚಾಗಿರುತ್ತೆ. ಸೊ ಎಕ್ಸ್ಟರ್ನಲಿ ಶಾಂಪೂಸ್ ಚೇಂಜ್ ಮಾಡ್ಬೋದಿರ್ಬೋದು ಅಥವಾ ಆಯಿಲ್ಸ್ ಚೇಂಜ್ ಮಾಡೋದಿರ್ಬೋದು. ಸೊ ಈ ಥರ ಆಗ್ತಾ ಇರುತ್ತೆ. But in case of psoriasis ತಲೆ ಭಾಗದಲ್ಲಿ ಕಾಣಿಸಿದಾಗ ಸೊ ಕೆಲವು ಪರ್ಟಿಕ್ಯುಲರ್ ಸಿಮ್ಟಮ್ಸ್ ಕಾಣಿಸುತ್ತೆ ಅವ್ರಿಗೆ. ಆ ಭಾಗದಲ್ಲಿ ಹೇರ್ ಲಾಸ್ ಆಗುವಂಥದ್ದು ಆ್ಯಂಡ್ ಬಾಲ್ನೆಸ್ ಕಾಣಿಸ್ಕೊಳ್ಳುವಂಥದ್ದು ಇರ್ಬೋದು. ಇನ್ನು ಕಿವಿ ಹಿಂಭಾಗದಲ್ಲಿ ಲೆಷನ್ಸ್ ಕಾಣಿಸ್ಬೋದು ಅಥವಾ ಈ ಕುತ್ತಿಗೆಯ ಕೆಳಭಾಗದಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಆ ಡ್ರೈನೆಸ್ ಅಥವಾ ಸಿವಿಯರ್ ಇಚಿಂಗ್ ಇರುತ್ತೆ. ಆ್ಯಂಡ್ ನಾರ್ಮಲ್ ಈಗ ಚರ್ಮದ ಡಿಸಾರ್ಡರ್ಸ್ ಅಂತ ನೋಡಿದಾಗ so itching will be subsided like external application ಅಥವಾ ಯಾವುದೇ ಒಂದು ಆಯಿಂಟ್ಮೆಂಟ್ ಎಲ್ಲ ಹಾಕಿದಾಗ ಸೊ ಕೆಲವ್ರಿಗೆ ಆ ರಿಸಲ್ಟ್ಸ್ ಇರುತ್ತೆ. But in case of psoriasis so external application ಹಚ್ಚಿದ್ರು ಕೂಡ ಸೊ ಸೋರಿಯಾಸಿಸ್ ಹಾಗೆ ಕಂಟಿನ್ಯೂ ಆಗುವಂಥದ್ದು and it can spread over ಅಂತಲೇ ಹೇಳ್ಬೋದು. ಸೊ ತದನಂತರ ಆ ಭಾಗದಲ್ಲಿ ಹೇರ್ ಲಾಸ್ ಆಗುವಂಥದ್ದು ಅಥವಾ ಆ ಪ್ಯಾಚಿ ಬಾಲ್ನೆಸ್ ಅಪಿಯರೆನ್ಸ್ ಕಾಣಿಸುತ್ತೆ. ಸೊ ಅಥವಾ ಸೆಬರೋಯಿಕ್ ಡರ್ಮಟೈಟಿಸ್ ಇದೆಯಾ, ಸೊ ಅದನ್ನು ಡಿಫ್ರೆನ್ಷಿಯೇಟೆಡ್ ಲೈಕ್ ಆಫ್ಟರ್ ಎಕ್ಸಾಮಿನೇಷನ್ ಆದಮೇಲೆ ಸೊ ನಾವು ಅದನ್ನು ಸ್ಕ್ಯಾಲ್ಪ್ ಸೋರಿಯಾಸಿಸ್ ಅಥವಾ ಸೆಬರೋಯಿಕ್ ಡರ್ಮಟೈಟಿಸ್ ಅಂತ ನೋಡಿ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ.
ಓಕೆ, ಸೊ ಕೆಲವೊಂದು ಸಂದರ್ಭಗಳಲ್ಲಿ ಇದು ಸ್ಪ್ರೆಡ್ ಕೂಡ ಆಗುತ್ತೆ ಅಂತ ಹೇಳಿದ್ರಿ. ಸೊ ಅಂಥವ್ರೀಗ ಸೇಮ್ ಟವೆಲ್ಗಳನ್ನು ಯೂಸ್ ಮಾಡೋದು ಅಥವಾ ಸೋಪ್ಗಳನ್ನು ಯೂಸ್ ಮಾಡೋದು ಮಾಡೋದ್ರಿಂದ ಅದು ಕೂಡ ಸ್ಪ್ರೆಡ್ ಆಗತ್ತಾ ಬೇರೆಯವರಿಗೆ ಅಂತ ಹೇಳಿ?
ಸೊ ಯೂಶಲಿ ಸೋರಿಯಾಸಿಸ್ ಅಂತ ಹೇಳಿದಾಗ largest skin disorder. So normal ಈಗ ಚರ್ಮದ ಮೇಲೆ ಪಿಂಪಲ್ಸ್ ಇರ್ಬೋದು ಅಥವಾ ಯಾವುದೇ ರೀತಿ ಒಂದು ಆರ್ಟಿಕೇರಿಯಾ ಅಲರ್ಜಿಕ್ ರ್ಯಾಷಸ್ ಇರ್ಬೋದು. ಸೊ ಬಂದಾಗ ಯೂಶಲಿ ಚರ್ಮದ ಬಗ್ಗೆ ಎಲ್ಲರೂ ಕಾಳಜಿ ವಹಿಸ್ತಾರೆ ಆ್ಯಂಡ್ ತುಂಬಾ ವರಿ ಮಾಡ್ತಾರೆ ಸ್ಕಿನ್ ಮೇಲೆ ಏನೋ ಆಗಿದೆ ಅಂತ.
ಆ್ಯಂಡ್ ಸೋರಿಯಾಸಿಸ್ ಅಂತ ಬಂದಾಗ ಸೊ ಕೆಲವ್ರಿಗೆ ತುಂಬ ತೀವ್ರವಾಗಿ ಕಾಣಿಸುತ್ತೆ ಆ್ಯಂಡ್ ಇಡೀ ದೇಹವನ್ನೇ ಆವರಿಸುವಂಥದ್ದು. ಬಟ್ ಇದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದಿಲ್ಲ. ನಾನ್ ಕಾಂಟೇಜಿಯಸ್ ಡಿಸಾರ್ಡರ್ಸ್ ಅಂತಲೇ ಹೇಳ್ಬೋದು.
ಓಕೆ,
ಅವರ ದೇಹದಲ್ಲಿ ಸ್ಪ್ರೆಡ್ ಆಗ್ಬೋದು ಅಥವಾ ಅನುವಂಶೀಯವಾಗಿ. ಸೊ ಫ್ಯಾಮಿಲಿ ಹಿಸ್ಟ್ರಿ ಇದೆ ಅಂತ ಹೇಳಿದಾಗ ಆ fifteen to twenty five percent of the ಕೇಸಲ್ಲಿ ಸೊ ಅನುವಂಶೀಯವಾಗಿ ನೆಕ್ಸ್ಟ್ ಜನ್ರೇಷನ್ಗೆ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಬದಲಾಗಿ ಅವ್ರ ಜೊತೆ ಫುಡ್ ಶೇರ್ ಮಾಡೋದ್ರಿಂದ ಆಗಲಿ ಅಥವಾ ಮಿಂಗಲ್ ಆಗೋದ್ರಿಂದ ಆಗಲಿ ಸೊ ಯಾವುದೇ ರೀತಿ ಇದು ಸ್ಪ್ರೆಡ್ ಆಗೋದಿಲ್ಲ,
ಎಫೆಕ್ಟ್ ಆಗೋದಿಲ್ಲ. ಓಕೆ ಡಾಕ್ಟರ್, ಇನ್ನು ಸೋರಿಯಾಸಿಸ್ ಸಮಸ್ಯೆ ಅಂತ ಹೇಳಿ ಪ್ರಾರಂಭದಲ್ಲೇ ಸಾಕಷ್ಟು ಜನಕ್ಕೆ ಗೊತ್ತಾಗೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಅಥವಾ ಇನ್ನು ಕೆಲವರಿಗೆ ಅದು ಸೋರಿಯಾಸಿಸ್ ಸಮಸ್ಯೆ ಅಂತ ಹೇಳಿ ಗೊತ್ತಿದ್ರೂ ಕೂಡ ಸರಿಯಾದ ಸಮಯಕ್ಕೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳೋದಿಲ್ಲ. ಸಿವಿಯರ್ ಆದಾಗ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಅಂತ ಹೇಳಿ?
ಸೊ ನೀವು ಹೇಳಿದಾಗ ಈಗ ಸೋರಿಯಾಸಿಸ್ ಮೋಸ್ಟ್ ಆಫ್ the ಕೇಸಲ್ಲಿ ಕೆಲವ್ರಿಗೆ ಗೊತ್ತಾಗೋದಿಲ್ಲ. So and it depends on the part. So ಕೆಲವ್ರಿಗೆ ಎಲ್ಲ ಭಾಗದಲ್ಲೂ ಕಾಣಿಸೋದಿಲ್ಲ, ಇನ್ನು ಕೆಲವ್ರಿಗೆ ಕೆಲವು ಪರ್ಟಿಕ್ಯುಲರ್ ಪಾರ್ಟ್ಸಲ್ಲಷ್ಟೇ ಕಾಣಿಸ್ಕೊಳ್ಳುತ್ತೆ. ಕೆಲವ್ರಿಗೆ ತಲೆ ಭಾಗದಲ್ಲಿ ಕಾಣಿಸ್ಕೊಂಡಾಗ ಸೊ ಇನ್ನು ಕೆಲವರಲ್ಲಿ ಅಂಗಾಲು ಅಂಗೈನಲ್ಲಿ ನಾವು ನೋಡ್ಬೋದು. ಸೊ ಇದನ್ನು ಪಾಮರ್ ಅಥವಾ ಪ್ಲಾಂಟಾರ್ ಸೋರಿಯಾಸಿಸ್ ಅಂತ ಹೇಳ್ತೀವಿ. ಸೊ ಯೂಶಲಿ ಒಂದು ರಫ್ ಅಂಡ್ ಎಡ್ಜಸ್ ಅಂತಲೇ ಹೇಳ್ಬೋದು. ಈಗ ನಾರ್ಮಲ್ ಸ್ಕಿನ್ ಟೆಕ್ಸ್ಚರ್ಗೂ ಸೋರಿಯಾಸಿಸ್ ಇಂದ ಸಫರ್ ಆಗ್ತಿದ್ದವ್ರಿಗೂ ಡಿಫ್ರೆನ್ಸ್ ಇರುತ್ತೆ. ಚರ್ಮ ತುಂಬ ದಪ್ಪ ಕಾಣಿಸ್ಕೊಳ್ಳುವಂಥದ್ದು ಆ್ಯಂಡ್ ಫ್ಲೇಕ್ಸ್ ಆಗಿ ಕಾಣಿಸುತ್ತೆ ಆ್ಯಂಡ್ ಡಿಸ್ಕಲರೇಷನ್ ಉಂಟಾಗುವಂಥದ್ದು. ಅದೇ ರೀತಿ ಕಾಲಲ್ಲಿ ಒಂದು ರಫ್ ಅಂಡ್ ಸ್ಕಿನ್ ಎಡ್ಜಸ್ ಆಗುತ್ತೆ ಅಥವಾ ಕ್ರ್ಯಾಕ್ಸ್ ಅಂತ. ಸೊ ಯೂಶಲಿ ಮಿಸ್ಟೇಕನ್, ಕೆಲವರು ಇದನ್ನು ಕಾಲು ಹೊಡೆದಿದೆ ಅಂದ್ಕೊಂಡು ಹಲವಾರು ಕ್ರೀಮ್ಸ್ ಇರ್ಬೋದು ಅಥವಾ ಎಕ್ಸ್ಟರ್ನಲ್ ಮಾಯ್ಶ್ಚರೈಸಿಂಗ್ ಇರ್ಬೋದು ಟ್ರೈ ಮಾಡ್ತಿರ್ತಾರೆ. ಸೊ ಅದು ಸೀಳು ಬಿಟ್ಟಂಗಾಗಿ ಅವ್ರಿಗೆ ಒಂದು ಹೆಜ್ಜೆ ಕೂಡ ಇಡೋಕ್ಕಾಗೋದಿಲ್ಲ. ಸಿವಿಯಾರಿಟಿ ಆಫ್ ಪೇನ್ ತುಂಬಾ ಜಾಸ್ತಿ ಇರುತ್ತೆ ಆ್ಯಂಡ್ ಬರ್ನಿಂಗ್ ಇರ್ಬೋದು, ಬ್ಲೀಡಿಂಗ್ ಸ್ಪಾಟ್ಸ್ ಕಾಣಿಸ್ಬೋದು. ಇದನ್ನು ನಾವು ಪಾಮರ್ ಅಥವಾ ಪ್ಲಾಂಟರ್ ಸೋರಿಯಾಸಿಸಲ್ಲಿ ನೋಡುವಂಥದ್ದು. ಸೊ we can differentiate ಅವ್ರಿಗೆ ಅದು ಸೋರಿಯಾಸಿಸಿಂದ ಆಗಿರುವಂಥದ್ದು, ಅಲ್ಲಲ್ಲೇ ಕಟ್ ಎಡ್ಜಸ್ ಕಾಣಿಸುತ್ತೆ, ಸೀಳು ಬಿಟ್ಟಿರೋ ಥರ ಕಾಣಿಸುತ್ತೆ. ಸೊ ಇದು ಸೋರಿಯಾಸಿಸ್ನ ಲಕ್ಷಣ ಅಂತ ಹೇಳ್ಬೋದು. ಆ್ಯಂಡ್ ಸಮ್ ಕೇಸಸ್ ಕೆಲವ್ರಿಗೆ psoriasis under the nail beds ಕಾಣಿಸ್ಕೊಳ್ಳುತ್ತೆ, ಅಂದರೆ ಉಗುರು ಸುತ್ತ ಕಾಣಿಸ್ಕೊಳ್ಳುವಂಥದ್ದು ಅಥವಾ ಅಲ್ಲಿ ಗ್ರೋತ್ ಇರುವುದಿಲ್ಲ. ಸೊ ಆ್ಯಂಡ್ ಡಿಸ್ಕಲರೇಷನ್ ಆಗಿರುತ್ತೆ under the nail beds. So ಅದು ಕೂಡ ಸೋರಿಯಾಸಿಸ್ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ನಾವು ಬಳಸುವಂತಹ ನೀರಾಗಿರ್ಬೋದು, ವಾಟರಿಂದ ಕೂಡ ಸಾಕಷ್ಟು ಜನಕ್ಕೆ ಡ್ಯಾಂಡ್ರಫ್ ಉಂಟಾಗತ್ತೆ. ಬಟ್ ಆ ಡ್ಯಾಂಡ್ರಫ್ ಇದ್ದಾಗಲೂ ಕೂಡ ಫ್ಲೇಕ್ಸ್ ಲೈಕ್ ಪುಡಿ ಪುಡಿಯಾಗಿ ಉದುರೋದಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಅದು ಸೋರಿಯಾಸಿಸ್ ಹೌದಾ ಅಲ್ಲ ಅಂತ ಹೇಳಿ ಡಯಾಗ್ನೋಸ್ ಮಾಡೋದು ಹೇಗೆ ಅಂತ ಹೇಳಿ?
ಸೊ ಇದು ಥ್ರೂ ಫಿಸಿಕಲ್ ಎಕ್ಸಾಮಿನೇಷನ್ ಗೊತ್ತಾಗುವಂಥದ್ದು. ಸೊ ಅವ್ರಿಗೆ ಅದು ಡ್ಯಾಂಡ್ರಫ್ ಅಥವಾ ಸೋರಿಯಾಸಿಸ್ ಅಂತ. So sometimes if it's quite confusing, dry eczema ಇರ್ಬೋದು ಅಥವಾ ಸೆಬರೋಯಿಕ್ ಡರ್ಮಟೈಟಿಸ್ ಇರ್ಬೋದು. ಸೊ ಮತ್ತೆ ಯಾವುದಾದ್ರೂ ಸ್ಕಿನ್ ಕಂಡೀಷನ್ಸ್ ಇದೆಯಾ, ಸೊ ಇದನ್ನು ಡಿಫ್ರೆನ್ಷಿಯೇಟ್ ಮಾಡೋದಕ್ಕೆ ಸೊ ಅವ್ರಿಗೆ ಬಯೋಪ್ಸಿ ಟೆಸ್ಟ್ನ ಮಾಡುವಂಥದ್ದು.
ಓಕೆ.
ಸೊ ಸ್ಕಿನ್ ಬಯೋಪ್ಸಿ ಮಾಡೋದ್ರಿಂದ ಸೊ ಅಂಡರ್ the microscope ನೋಡಿದ್ರೆ ಗೊತ್ತಾಗುವಂಥದ್ದು ಅದು ಅವ್ರಿಗೆ ಸೋರಿಯಾಸಿಸ್ ಇದೆಯಾ ಅಥವಾ ಬೇರೆ ಯಾವುದಾದ್ರೂ ಚರ್ಮದ ಕಾಯಿಲೆಯಿಂದ ಸಫರ್ ಆಗ್ತಿದ್ದಾರಾ. ಸೊ ಅದನ್ನು ಡಿಫ್ರೆನ್ಷಿಯೇಟ್ ಮಾಡಬೇಕಾಗತ್ತೆ. ಆ್ಯಂಡ್ ಥ್ರೂ ಫಿಸಿಕಲ್ ಎಕ್ಸಾಮಿನೇಷನ್ ಇರ್ಬೋದು, ಅವರ ಒಂದು ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ ಆಗಿರ್ಬೋದು. ಸೊ ಅದರಿಂದ ಮೋಸ್ಟ್ ಆಫ್ the ಕೇಸಲ್ಲಿ ಅದು ಸೋರಿಯಾಸಿಸ್ ಇಲ್ವಾ ಅಂತ ಕನ್ಫರ್ಮ್ ಆಗುತ್ತೆ. ಆ್ಯಂಡ್ ಡಿಪೆಂಡ್ಸ್, ಕೆಲವ್ರಿಗೆ ಮೋಸ್ಟ್ ಆಫ್ the ಕೇಸಲ್ಲಿ ಪ್ಲೇಕ್ ಫಾರ್ಮೇಷನ್ ಇರುತ್ತೆ. ಸೊ ಇನ್ನು ಕೆಲವ್ರಿಗೆ ಹೆಚ್ಚಾಗಿ ಗಟೇಟ್ ಸೋರಿಯಾಸಿಸ್ ಅಂತ ಹೇಳ್ತೀವಿ, ಅಂದರೆ ಸ್ಮಾಲ್ ಸ್ಮಾಲ್ ಬಾಯ್ಲ್ಸ್ ಆಗಿ ಕಾಣಿಸುತ್ತೆ, ಎರಪ್ಷನ್ಸ್ ಇರುತ್ತೆ, ಸೊ ಫ್ಲೂಯಿಡ್ ಫುಲ್ಡ್ ಇರ್ಬೋದು. ಇನ್ನು ಕೆಲವ್ರಿಗೆ ಡ್ರೈನೆಸ್ ತುಂಬ ಜಾಸ್ತಿ ಆಗುವಂಥದ್ದು ಅಥವಾ ಕಾಯಿನ್ ಶೇಪ್ಡ್ ಲೆಜನ್ಸ್ನ ನೋಡ್ತೀವಿ. So which we see in case of kids. So ಮಕ್ಕಳಲ್ಲಿ ಹೆಚ್ಚಾಗಿ ಗಟೇಟ್ ಸೋರಿಯಾಸಿಸ್ನ ನೋಡ್ಬೋದು.
ಓಕೆ ಡಾಕ್ಟರ್, ಇನ್ನು ಸೋರಿಯಾಸಿಸ್ ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಏಜ್ ಫ್ಯಾಕ್ಟರ್ ಅಂತ ಏನಾದರೂ ಇರುತ್ತಾ ಅಥವಾ ಏಜ್ ಫ್ಯಾಕ್ಟರೇ ಇಲ್ಲದೆ ಈ ಸಮಸ್ಯೆ ಎಲ್ಲರನ್ನ ಕಾಡ್ತಾ ಅಂತ ಹೇಳಿ?
So there is no age limit ಅಂತ ಹೇಳ್ಬೋದು.
ಓಕೆ.
ಸೊ ಯಾವುದೇ ಏಜ್ ಗ್ರೂಪಲ್ಲಿ ಸೋರಿಯಾಸಿಸ್ ಕಾಣಿಸ್ಬೋದು. ಸೊ ಎಲ್ಡರ್ಲಿ ಏಜ್ ಗ್ರೂಪ್ ಇರ್ಬೋದು ಅಥವಾ ಸೊ ಸಣ್ಣ ಮಕ್ಕಳಲ್ಲಿ ಕಾಣಿಸ್ಕೊಳ್ಬೋದು. ಸೊ ಎನಿ ಏಜ್ ಗ್ರೂಪಲ್ಲಿ ಸೋರಿಯಾಸಿಸಿಂದ ಅಫೆಕ್ಷನ್ ಆಗ್ಬೋದು. ಆ್ಯಂಡ್ ಹೆಚ್ಚಾಗಿ ಆಟೋಇಮ್ಯೂನ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಅಂದರೆ ಮೋಸ್ಟ್ ಆಫ್ the ಕೇಸಲ್ಲಿ ನೋಡಿದಾಗ ಸೊ ಸೋರಿಯಾಸಿಸ್ ಫ್ಯಾಮಿಲಿ ಹಿಸ್ಟ್ರಿ ಇದ್ದಾಗ ಹೆಚ್ಚಾಗಿ ಟ್ರಿಗರ್ ಆಗುತ್ತೆ. ಆ್ಯಂಡ್ ಇನ್ ಕೇಸ್ ಆಫ್ ಮಕ್ಕಳಲ್ಲಿ ಹೆಚ್ಚಾಗಿ ನಾವು ಅದನ್ನು ನೋಡ್ತೀವಿ. And in some cases due to ಒಂದು ಅವರ ಒಂದು ಲೈಫ್ ಸ್ಟೈಲ್ ಚೇಂಜಸ್ಸಿಂದ ಇರ್ಬೋದು. ಹೆಚ್ಚಾಗಿ ಈಗ ಕೆಲವರು ಕೆಮಿಕಲ್ ಕಾಂಟ್ಯಾಕ್ಟ್ಸ್ ಜೊತೆ ಇದ್ದಾಗ ಆರ್ಸೆನಿಕ್ ಅಥವಾ ಲೆಡ್ ಪಾಯ್ಸನಿಂಗ್ ಇರ್ಬೋದು ಅಥವಾ ಪೆಸ್ಟಿಸೈಡ್ಸ್ ಇರ್ಬೋದು, ಇನ್ಸೆಕ್ಟಿಸೈಡ್ಸ್ ಇರ್ಬೋದು. So those will be like affected ಅಥವಾ ಅವ್ರಿಗೆ ರಿಸ್ಕ್ ಫ್ಯಾಕ್ಟರ್ ಹೆಚ್ಚಾಗಿರುತ್ತೆ. In some cases lot of stress ಅಥವಾ ಟೆನ್ಷನ್ ಇರ್ಬೋದು, ಒತ್ತಡವಾದ ಜೀವನ ಶೈಲಿಯಿಂದ ಕೂಡ ಈ ಸೋರಿಯಾಸಿಸ್ ಅಥವಾ ವಿಟಿಲಿಗೋ ಅಂತ ಕಾಯಿಲೆಗಳು ಕಾಣಿಸ್ಕೊಳ್ಳುವಂಥದ್ದು. ಇನ್ ಸಮ್ ಕೇಸಸ್ ಸೋರಿಯಾಸಿಸ್ ಕೆಲವರಲ್ಲಿ ಯಾವುದೇ ರೀತಿ ಹಿಸ್ಟ್ರಿ ಇರೋದಿಲ್ಲ, ಇವನ್ ಫ್ಯಾಮಿಲಿ ಹಿಸ್ಟ್ರಿ ಇರೋದಿಲ್ಲ, ಅಥವಾ ಆಫ್ಟರ್ ಒಂದು ಕಂಪ್ಲೀಟ್ ಕೇಸ್ ಟೇಕಿಂಗ್ ಆದ ನಂತರ ಸೊ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ, ಆಲ್ ಆಫ್ ಎ ಸಡನ್ ಅವ್ರಿಗೆ ಸೋರಿಯಾಸಿಸ್ ಅಂತ ಕಾಯಿಲೆಗಳು ಕಾಣಿಸ್ಕೊಳ್ಳುತ್ತೆ. So that is autoimmune disorder ಅಂತಲೇ ಹೇಳ್ಬೋದು. ಸೊ ಇಮ್ಯೂನ್ ಸಿಸ್ಟಮ್ ಅವ್ರಿಗೆ ತುಂಬ ಓವರ್ ಆ್ಯಕ್ಟಿವ್ ಆಗಿದ್ದಾಗ ಸೋರಿಯಾಸಿಸ್ ಅಂತ ಕಾಯಿಲೆಗಳು ಕಾಣಿಸ್ಕೊಳ್ಳುತ್ತೆ.
ಓಕೆ ಡಾಕ್ಟರ್, ಈ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಎಸ್, ಇನ್ನು ನಮ್ಮ ಜೀವನ ಶೈಲಿ ಯಾವ ರೀತಿ ಆಗಿರಬೇಕು, ಆಹಾರ ಕ್ರಮ ಯಾವ ರೀತಿ ಆಗಿರಬೇಕು ಅಂತ ಹೇಳಿ ಮಾತನಾಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ನೀವು ಕೂಡ ನಮ್ಮ ಕಾರ್ಯಕ್ರಮವನ್ನು ನೋಡ್ತಾ ಇದ್ದು ನಿಮಗೂ ಕೂಡ ಸೋರಿಯಾಸಿಸ್ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಈ ನಂಬರ್ಗೆ ಕರೆ ಮಾಡ್ಬೋದು, ಡಾಕ್ಟರ್ ಜೊತೆಗೆ ಮಾತನಾಡ್ಬೋದು ಹಾಗೂ ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಬಹುದು. ಎಸ್ ಡಾಕ್ಟರ್, ಹೇಳ್ತಾ ಇದ್ರಿ ಇನ್ನು ಬಿ ಪಿ ಶುಗರ್ ಇರುವಂಥವರಿಗೆ ಒಂದು ವೇಳೆ ಏನಾದರೂ ಸೋರಿಯಾಸಿಸ್ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಅವರ ಒಂದು ಆರೋಗ್ಯ ಸ್ಥಿತಿ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ.
ಸೊ ಈಗ ಆಲ್ರೆಡಿ ಅವ್ರಿಗೆ ಮೆಟಬಾಲಿಕ್ ಡಿಸಾರ್ಡರ್ಸ್ ಇರುತ್ತೆ and they will be suffering from years together. ಈಗ ಮೋಸ್ಟ್ ಆಫ್ the ಕೇಸಲ್ಲಿ ಸೋರಿಯಾಸಿಸ್ ಅಂತ ನೋಡಿದಾಗ ಸೊ ಕೆಲವ್ರಿಗೆ ಪಾಸ್ಟ್ ಟೆನ್ ಇಯರ್ಸ್ ಅಥವಾ ಫಿಫ್ಟೀನ್ ಇಯರ್ಸಿಂದ ಸಫರ್ ಆಗ್ತಿರ್ತಾರೆ ಆ್ಯಂಡ್ ಇಮ್ಯುನೋ ಸಪ್ರೆಸೆಂಟ್ಸ್ ಕೂಡ ತೊಗೊಳ್ತಿರ್ತಾರೆ. ಸೊ ಅಲಾಂಗ್ ವಿತ್ that ಈ ಥರ ಥೈರಾಯ್ಡ್ ಇದೆ ಅಥವಾ ಡಯಾಬಿಟಿಕ್ ಇದೆ ಅಥವಾ ಹೈಪರ್ ಟೆನ್ಷನ್ ಇದೆ. ಸೊ ಮಲ್ಟಿಪಲ್ ಮೆಡಿಕೇಷನ್ಸ್ ತೊಗೊಂಡಾಗ ಸೊ ಅವರಲ್ಲಿ ಕಾಂಪ್ಲಿಕೇಶನ್ಸ್ನ ಅರ್ಲಿ ಸ್ಟೇಜಸಲ್ಲೇ ನೋಡ್ಬೋದು. So early they can become diabetic ಇರ್ಬೋದು ಡ್ಯೂ ಟು ಹಾರ್ಮೋನಲ್ ಚೇಂಜಸ್ಸಿಂದ ಇರ್ಬೋದು ಅಥವಾ ಲಾಟ್ ಆಫ್ ಸ್ಟ್ರೆಸ್ ಅಥವಾ ಟೆನ್ಷನಿಂದ ಕೂಡ ಸೊ ಅರ್ಲಿ ಆಗಿ ಅವ್ರಿಗೆ ಮೆಟಬಾಲಿಕ್ ಡಿಸಾರ್ಡರ್ಸ್ ಕಾಣಿಸ್ಕೊಳ್ಳುವಂಥದ್ದು. ಸೊ ಇನ್ ಸಚ್ ಕೇಸಸ್ ಅವ್ರಿಗೆ ಪ್ರೊಲಾಂಗ್ ಡೀಲಿಂಗ್ ಆಗುವಂಥದ್ದು ಅಥವಾ it will take time. So first further ಸ್ಪ್ರೆಡ್ಡಿಂಗ್ನ arrest ಮಾಡುವಂಥದ್ದು ಆ್ಯಂಡ್ ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೀವಿ. ಈಗ ಸೋರಿಯಾಸಿಸಿಂದ ಕೆಲವ್ರಿಗೆ ಜಾಯಿಂಟ್ ಮೇಲೆ ಮೋಸ್ಟ್ ಆಫ್ the ಕೇಸಲ್ಲಿ ಅಫೆಕ್ಷನ್ ಆಗುವಂಥದ್ದು, ಸೋರಿಯಾಟಿಕ್ ಆರ್ಥ್ರೈಟಿಸ್ ಅಂತ ನೋಡ್ತೀವಿ. ಹೆಚ್ಚಾಗಿ ಸೋರಿಯಾಟಿಕ್ ಲೆಷನ್ಸ್ ಅವ್ರಿಗೆ ಕಾಣಿಸ್ಕೊಂಡಾಗ like joint spaces, elbow joint ಇರ್ಬೋದು ಅಥವಾ ನೀ ಜಾಯಿಂಟ್ ಇರ್ಬೋದು, ಸೊ ಮಲ್ಟಿಪಲ್ ಜಾಯಿಂಟ್ಸಲ್ಲಿ ಕಾಣಿಸ್ಕೊಂಡಾಗ ಸೊ ಅವ್ರಿಗೆ ಫೋಲ್ಡಿಂಗ್ ಕೆಪಾಸಿಟಿ ಕಮ್ಮಿ ಆಗುತ್ತೆ, ರೆಸ್ಟ್ರಿಕ್ಟೆಡ್ ಅಥವಾ ಪೇನ್ಫುಲ್ ಮೂಮೆಂಟ್ಸ್ ಅಂತಲೇ ಹೇಳ್ತೀವಿ. ಸೊ ಇದರಿಂದ ಅದು ಡಿಫಾರ್ಮಿಟಿಗೆ ಕೂಡ ಒಳಗಾಗ್ಬೋದು ಅಥವಾ ಅಂಗವೈಕಲ್ಯಕ್ಕೆ ಎಡೆ ಮಾಡಿಕೊಡ್ಬೋದು. ಸೊ ಹಾಗಾಗಿ ಅರ್ಲಿ ಸ್ಟೇಜಸಲ್ಲೇ ಇದೆ ಸೋರಿಯಾಸಿಸ್ ಕಂಡೀಷನ್ಸ್ ಅಂತ ಹೇಳಿದಾಗ homeopathy medicines will be helpful for them. ಆ ಫರ್ದರ್ ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡುವಂಥದ್ದು. ಇನ್ನು ಫರ್ದರ್ ಸ್ಪ್ರೆಡ್ಡಿಂಗ್ ಇರ್ಬೋದು, ಸೊ ಅದು ಗ್ರ್ಯಾಜುವಲ್ ಆಗಿ ಕಮ್ಮಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಅವ್ರಿಗೆ ಕಾನ್ಸ್ಟಿಟ್ಯೂಷನಲ್ ಮೆಡಿಕೇಷನ್ಸ್ ಕೊಡೋದ್ರಿಂದ, so even with the metabolic disorders, if they are suffering like high sugar levels ಇದೆ, ಕಂಟ್ರೋಲಲ್ಲಿಲ್ಲ, ಸೊ ಅಥವಾ ಹೈ ಬಿ ಪಿ ಇದೆ, ಸೊ ಅಂಥವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಸಾಕಷ್ಟು ಜನಕ್ಕೆ ಒಂದು ಗೊಂದಲ ಇದೆ, ಸೋರಿಯಾಸಿಸ್ ಸಮಸ್ಯೆ ಅಂತ ಹೇಳಿದ್ರೆ ಇದು ಲೈಫ್ ಟೈಮ್ ಡಿಸೀಸಾ ಅಂತ ಹೇಳಿ, ಅಥವಾ ಸರಿಯಾದ ಸಮಯಕ್ಕೆ ಒಂದು ವೇಳೆ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಅದರಿಂದ ಗುಣಮುಖರಾಗ್ಬೋದಾ ಡಾಕ್ಟರ್?
ಸೊ ಈಗ ಮೋಸ್ಟ್ ಆಫ್ the ಕೇಸಲ್ಲಿ ನೀವು ಹೇಳಿದಾಗ ಈಗ ಸೋರಿಯಾಸಿಸ್ ಅಂತ ಬಂದಾಗ, ಸೊ ಅವ್ರು ಒಂದ್ಸರಿ ಸ್ಟಾರ್ಟ್ ಆದರೆ ಸೊ ಮಲ್ಟಿಪಲ್ ಮೆಡಿಕೇಷನ್ಸ್ ಯೂಸ್ ಮಾಡಿರ್ತಾರೆ ಆ್ಯಂಡ್ ಎಕ್ಸ್ಟರ್ನಲ್ ಅಪ್ಲಿಕೇಶನ್ನ ಮೋಸ್ಟ್ ಆಫ್ the ಕೇಸಲ್ಲಿ ಹಚ್ತಾ ಇರ್ತಾರೆ. Summer season they'll be better, so ಯಾವುದೇ ರೀತಿ ಅಷ್ಟಾಗಿ ಸಮಸ್ಯೆ ಕಾಡಿಸೋದಿಲ್ಲ. ಬಟ್ ಅವ್ರಿಗೆ ವಿಂಟರ್ ಅಥವಾ ರೇನಿ ಸೀಸನ್ ಅಂತ ಬಂದಾಗ so it will be double ಅಂತಲೇ ಹೇಳ್ಬೋದು. ಲೆಷನ್ಸ್ ತುಂಬ ಫಾಸ್ಟ್ ಸ್ಪ್ರೆಡ್ಡಿಂಗ್ ಇರುತ್ತೆ, ಸಿವಿಯರ್ ಇಚಿಂಗ್ ಇರ್ಬೋದು. ಸೊ ಅಲಾಂಗ್ ವಿತ್ that ಅವರ ಒಂದು ಡಯಟ್ರಿ ಚೇಂಜಸ್ ಅಥವಾ ಫುಡ್ ಹ್ಯಾಬಿಟ್ಸಲ್ಲಿ ವೇರಿಯೇಷನ್ ಆದಾಗ, if they intake more of red meat ಅಥವಾ ನಾನ್ ವೆಜ್ ಇರ್ಬೋದು, ಚಿಕನ್ ಇರ್ಬೋದು, ಫಿಶ್ ಇರ್ಬೋದು, ಸೊ ಮತ್ತಷ್ಟು ಚರ್ಮದ ಕಾಯಿಲೆ ತೀವ್ರವಾಗುತ್ತೆ ಆ್ಯಂಡ್ ಫ್ಲೇಕ್ಸ್ ಫಾರ್ಮೇಷನ್ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಅಲಾಂಗ್ ವಿತ್ that ಅವ್ರಿಗೆ ಬ್ರಿಂಜಾಲ್ ಇರ್ಬೋದು ಅಥವಾ spicy, oily, deep fried items ತೊಗೊಂಡಾಗಲೂ ಕೂಡ ಮತ್ತೆ ಸಿವಿಯಾರಿಟಿ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಡಯಟ್ ಆ್ಯಂಡ್ ಲೈಫ್ ಸ್ಟೈಲ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. And lack of physical activity ಇರ್ಬೋದು and lot of stress, tension, so ಅದರಿಂದ ಅವ್ರಿಗೆ ಫಾಸ್ಟ್ ಸ್ಪ್ರೆಡಿಂಗ್ ಕೂಡ ಆಗ್ಬೋದು.
ಸೊ ಮೆಂಟಲ್ ಸ್ಟ್ರೆಸ್ ಕೂಡ ಒಂದು ಕಡೆ ಕಾರಣ ಆಗುತ್ತೆ ಸೋರಿಯಾಸಿಸ್ಗೆ. ಎಸ್ ಡಾಕ್ಟರ್, ಇನ್ನು ಹೇಳ್ತಾ ಇದ್ರಿ ಸೋರಿಯಾಸಿಸ್ ಅಂತ ಅಲ್ಲ, ಯಾವುದೇ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರನ್ನ ಕಾಡ್ತಾ ಇದೆ ಅಂತ ಹೇಳಿದ್ರೆ ಬಹಳ ಪ್ರಮುಖವಾಗಿ ನಮ್ಮ ಲೈಫ್ ಸ್ಟೈಲ್, ನೀವು ಕೂಡ ಹೇಳ್ತಾ ಇದ್ರಿ ನಮ್ಮ ಜೀವನ ಶೈಲಿ ಮತ್ತೆ ಆಹಾರ ಕ್ರಮ ಮ್ಯಾಟ್ರ್ ಆಗುತ್ತೆ ಅಂತ ಹೇಳಿ. ಸೊ ನಮ್ಮ ಲೈಫ್ ಸ್ಟೈಲ್ನ ನಾವು ಯಾವ ರೀತಿ ಮಾಡಿಫಿಕೇಶನ್ ಮಾಡ್ಕೊಳ್ಬೇಕು, ಜೊತೆಗೆ ಸೋರಿಯಾಸಿಸ್ ಇದ್ದವರು ಯಾವ ರೀತಿಯ ಆಹಾರ ಕ್ರಮವನ್ನು ಫಾಲೋ ಮಾಡಬೇಕು?
ಸೊ ನೀವು ಹೇಳಿದಾಗೆ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತಲೇ ಹೇಳ್ಬೋದು. So nowadays we see lot of disorders like thyroid ಇರ್ಬೋದು ಅಥವಾ ಪಿ ಸಿ ಒ ಡಿ ಇರ್ಬೋದು, ಸೋರಿಯಾಸಿಸ್, ವಿಟಿಲಿಗೋ, ಹೀಗೆ ಹಲವಾರು autoimmune disorders so without any causative factor at any age ಬರ್ತಿರುವಂಥ chances ಇರುತ್ತೆ. So and this is because of more food habits ಅಂತ ಹೇಳ್ಬೋದು. ಹೆಚ್ಚಾಗಿ ಮೈದಾ, ಸ್ಟಾರ್ಚ್ ಬೇಸ್ಡ್ ಫುಡ್ ಇರ್ಬೋದು ಅಥವಾ ರೆಡಿಮೇಡ್ ಫುಡ್ ಐಟಮ್ಸ್ ಇರ್ಬೋದು. ಸೊ ಇಂಥದನ್ನು ಜಂಕ್ ಫುಡ್ ತೊಗೊಂಡಾಗ ಸೊ ಅವ್ರಿಗೆ ಹೆಚ್ಚಾಗಿ ಕಾಣಿಸುತ್ತೆ. And sedentary life style habit ಅಂತ ಹೇಳ್ತೀವಿ. ಸೊ ಯಾವುದೇ ರೀತಿ ಅವ್ರಿಗೆ ಫಿಸಿಕಲ್ ಆ್ಯಕ್ಟಿವಿಟಿ ಇರೋದಿಲ್ಲ, ಎಕ್ಸಸೈಸ್ ಇರೋದಿಲ್ಲ, ಸೊ ವಾಕಿಂಗ್ ಇರೋದಿಲ್ಲ. ಸೊ ಒಂದೇ ಕಡೆ ಕುತ್ಕೊಂಡು ವರ್ಕ್ ಮಾಡ್ತಾ ಇರ್ತಾರೆ. ಸೊ ಅವರಲ್ಲಿ ಲ್ಯಾಕ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿಯಿಂದ ಹಾರ್ಮೋನಲ್ ಚೇಂಜಸ್ ಹೆಚ್ಚಾಗುತ್ತೆ ಆ್ಯಂಡ್ ಡಿಪ್ರೆಷನ್ ಇರ್ಬೋದು. So that can lead to more of psoriasis ಅಥವಾ ವಿಟಿಲಿಗೋ ಅಂತ ಡಿಸಾರ್ಡರ್ಸ್ಗೂ ಲೀಡ್ ಮಾಡ್ಬೋದು. Again, if there is a family history ಅಥವಾ ಟ್ರಿಗರಿಂಗ್ ಫ್ಯಾಕ್ಟರ್ ಅಥವಾ ರಿಸ್ಕ್ ಫ್ಯಾಕ್ಟರ್ ಇದ್ದಾಗ the possibility is still more ಅಂತಲೇ ಹೇಳ್ಬೋದು. ಸೊ ಹಾಗಾಗಿ stress management is very important. ಅದರಲ್ಲೂ ಸೋರಿಯಾಸಿಸ್ ಅಥವಾ ವಿಟಿಲಿಗೋ ಅಂತ ಕಾಯಿಲೆ ಇದ್ದಾಗ ಥ್ರೂ ಮೆಡಿಟೇಷನ್ ಇರ್ಬೋದು, at least twenty minutes per day and regular physical activity forty five minutes per day ಮಾಡೋದ್ರಿಂದ, and proper sleep is very important ಅಂತ ಹೇಳುವಂಥದ್ದು.
ಓಕೆ ಡಾಕ್ಟರ್, ಇನ್ನು ಸೋರಿಯಾಸಿಸ್ ಸಮಸ್ಯೆ ಇದೆ ಅಂತ ಹೇಳಿ ಬೇರೆ ಕಡೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಾ ಇರ್ತಾರೆ. ಸೊ ಸಡನ್ ಆಗಿ ಅವರು ಹೋಮಿಯೋ ಕೇರ್ಗೆ ಸ್ವಿಚ್ ಆನ್ ಆಗಬಹುದಾ? ಇಲ್ಲಿ ಸೋರಿಯಾಸಿಸ್ಗೆ ಅವರು ಚಿಕಿತ್ಸೆಯನ್ನು ಪಡೆದುಕೊಳ್ಬಹುದಾ ಅಥವಾ ಇದರಿಂದ ಏನಾದರೂ ಸಮಸ್ಯೆ ಎದುರಾಗುತ್ತಾ ಡಾಕ್ಟರ್?
ಸೊ ನೀವು ಹೇಳಿದಾಗೆ ಮೋಸ್ಟ್ ಆಫ್ the ಕೇಸಲ್ಲಿ ಹಲವಾರು ಕಂಡೀಷನ್ಸಲ್ಲಿ ನಾವು ನೋಡೋದಾದರೆ ಸೋರಿಯಾಸಿಸ್ ಇಯರ್ಸ್ ಟುಗೆದರ್ ಇರುತ್ತೆ. ಅಂದರೆ ಆಲ್ಮೋಸ್ಟ್ ಅವರು ಟೆನ್ ಟು ಫಿಫ್ಟೀನ್ ಇಯರ್ಸಿಂದ ಸಫರ್ ಆಗ್ತಿರ್ತಾರೆ, ಅಥವಾ ಚೈಲ್ಡ್ಹುಡ್ ಸೋರಿಯಾಸಿಸ್ ಕಂಡೀಷನ್ಸ್ ಕೂಡ ಇರ್ಬೋದು. ಸೊ ಎಕ್ಸ್ಟರ್ನಲಿ ಇಮ್ಯುನೋಸಪ್ರೆಸೆಂಟ್ಸ್ ಅಂದರೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಹಚ್ಚಿದಾಗ ಸೊ ಆ ತಕ್ಷಣಕ್ಕೆ ಸ್ವಲ್ಪ ಬೆಟರ್ ಫೀಲ್ ಆಗುತ್ತೆ. ಸೊ ಈಗೇನು ಮತ್ತೆ ರೆಕರೆನ್ಸಿ ಹೆಚ್ಚಾಗಿ ಬರುವಂಥದ್ದನ್ನ ಕೂಡ ನೋಡಿರ್ತೀವಿ. ಸೊ ಆ ಥರದವರು ಹೋಮಿಯೋಪತಿಕ್ ಮೆಡಿಸಿನ್ಸ್ಗೆ ಆಪ್ಟ್ ಮಾಡ್ಬೋದು. ಸೊ ಗ್ರ್ಯಾಜುವಲ್ ಆಗಿ ಅವ್ರು ತೊಗೊಳ್ತಿರೋ ಮೆಡಿಸಿನ್ಸ್ ಏನಿದೆ ಸೊ ಅದನ್ನು ಕಮ್ಮಿ ಮಾಡ್ತಾ ಬರುವಂಥದ್ದು, ಅಂದರೆ ಡೋಸೇಜ್ನ ಕ್ರಮೇಣ ಕಮ್ಮಿ ಮಾಡ್ತಾ ಬರುವಂಥದ್ದು, and will shift to homeopathic medicines. So along with that ಅವ್ರಿಗೆ ಒಂದು ಕೌನ್ಸಿಲಿಂಗ್ is very important ಆಗುತ್ತೆ. ಸೊ ಅವರ ಲೈಫ್ ಸ್ಟೈಲ್ ಯಾವ ರೀತಿ ಇರಬೇಕು, ಡಯಟ್ರಿ ಚೇಂಜಸ್ ಇರಬೇಕು, ಸೊ ಅಥವಾ ಯಾವ ರೀತಿ ಮೆಡಿಸಿನ್ಸ್ನ ಫಾಲೋ ಮಾಡಬೇಕು, ಸೊ ಇದನ್ನೆಲ್ಲ ಅಡ್ವೈಸ್ ಮಾಡುವಂಥದ್ದು. ಸೊ ಇದರಿಂದ ಫರ್ದರ್ ಕಾಂಪ್ಲಿಕೇಶನ್ಸ್ನ ಕೂಡ ಅವಾಯ್ಡ್ ಮಾಡ್ಬೋದು ಆ್ಯಂಡ್ ಸ್ಪ್ರೆಡಿಂಗ್ನ ಅವಾಯ್ಡ್ ಮಾಡುವಂಥದ್ದು. ಸಮ್ಟೈಮ್ಸ್ ಆಲ್ರೆಡಿ ಅವ್ರಿಗೆ ಕಾಂಪ್ಲಿಕೇಶನ್ಸು ಶುರುವಾಗಿರುತ್ತೆ ಆ್ಯಂಡ್ ಮಲ್ಟಿಪಲ್ ಮೆಡಿಕೇಷನ್ಸ್ ತೊಗೊಳ್ತಿರ್ತಾರೆ, ಹೋಪ್ಸ್ನ ಕಳ್ಕೊಂಡಿರ್ತಾರೆ. ಸೊ ಅಂಥವರು ಕೂಡ ಬಂದಾಗ ಸೊ ಹೋಮಿಯೋಪತಿನಲ್ಲಿ ಅವ್ರಿಗೆ ಗ್ರ್ಯಾಜುವಲ್ ಆಗಿ ಕಾಂಪ್ಲಿಕೇಶನ್ಸ್ ಅವಾಯ್ಡ್ ಆಗೋದ್ರ ಜೊತೆಗೆ ಸೊ ಮೆಂಟಲಿ ಒಂದು ಡಿಪ್ರೆಷನ್, ಮಾನಸಿಕವಾಗಿ ಖಿನ್ನತೆಯನ್ನು ಅವಾಯ್ಡ್ ಮಾಡುವಂಥದ್ದು. ಫರ್ದರ್ ಸೋರಿಯಾಸಿಸ್ಸಿಂದ ಹೆಚ್ಚಾಗಿ ಹೃದಯ ಸಂಬಂಧಿತ ಕಾಯಿಲೆಗಳನ್ನ ನೋಡ್ತೀವಿ, ಕಾರ್ಡಿಯೋವ್ಯಾಸ್ಕುಲರ್ ಡಿಸಾರ್ಡರ್ಸ್ನ, ಸೊ ಅದನ್ನು ಕೂಡ ಅವಾಯ್ಡ್ ಮಾಡುವಂಥದ್ದು.
ಓಕೆ ಡಾಕ್ಟರ್, ಇನ್ನು ಕೆಲವರಿಗೆ ಸೋರಿಯಾಸಿಸ್ ಸಿಂಪ್ಟಮ್ಸ್ ಇದೆ ಅಂತ ಹೇಳಿ ಗೊತ್ತಾದ್ರೂ ಕೂಡ ಸೋರಿಯಾಸಿಸ್ ಅಲ್ಲ ಬೇರೆ ಏನಾದರೂ ಇರಬಹುದು ಅಂತ ಹೇಳಿ ಇಚ್ಚಿಂಗ್ ಕಂಟ್ರೋಲ್ ಮಾಡೋದಕ್ಕೆ ಮೆಡಿಕಲಲ್ಲಿ ಯಾವುದಾದ್ರೂ ಒಂದು ಏನು ಆಯಿಂಟ್ಮೆಂಟ್ಗಳನ್ನ ಅಥವಾ ಕ್ರೀಮ್ಗಳನ್ನ ತಗೊಂಡು ಅಪ್ಲೈ ಮಾಡ್ತಾ ಹೋಗ್ತಾರೆ. ಬಟ್ ಇದು ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ ಹೇಳಿ, ಯಾಕೆ ಅಂತ ಹೇಳಿದ್ರೆ ಸೋರಿಯಾಸಿಸ್ ಅದರಲ್ಲೂ ಇಚ್ಚಿಂಗ್ ಅಂತ ಹೇಳಿದ್ರೆ ಸಾಕಷ್ಟು ಜನಕ್ಕೆ ಒಂದು ಮುಜುಗರ ಇರುತ್ತೆ. ಸೊ ಡೈರೆಕ್ಟಾಗಿ ಡಾಕ್ಟರ್ನ ಹೋಗಿ ಅವರು ಕನ್ಸಲ್ಟ್ ಮಾಡೋದಿಲ್ಲ. ಇದರಿಂದ ಯಾವೆಲ್ಲ ಪರಿಣಾಮ ಬೀರುತ್ತೆ ಅಂತ ಹೇಳಿ?
ಸೊ ನೀವು ಹೇಳಿದಾಗೆ ಸೋರಿಯಾಸಿಸ್ ಅಂತ ಅಲ್ಲ, so most of the skin ಡಿಸಾರ್ಡರ್ಸಲ್ಲಿ ಇದನ್ನ ನೋಡ್ತೀವಿ. ಅದರಲ್ಲೂ ಎಸ್ಪೆಷಲಿ ಫಂಗಲ್ ಇನ್ಫೆಕ್ಷನ್ ಇರ್ಬೋದು ಅಥವಾ ಟೀನಿಯಾ ಪ್ರಾಬ್ಲಮ್ ಇರ್ಬೋದು. ಸೊ ಸೆಲ್ಫ್ ಮೆಡಿಕೇಷನ್ನೇ ಹೆಚ್ಚಾಗಿ ನಡೀತಾ ಇರುತ್ತೆ. ಸೊ ಅವರೇ ಮನೆ ಮದ್ದನ್ನು ಹಾಕ್ಕೊಳ್ತಿರ್ತಾರೆ. So along with that so medical ಶಾಪಲ್ಲಿ ತೊಗೊಳ್ಳುವಂಥದ್ದು ಟ್ಯಾಬ್ಲೆಟ್ಸ್ ಅಥವಾ ಇಂಟರ್ನಲ್ ಮೆಡಿಕೇಷನ್ಸ್, ಎಕ್ಸ್ಟರ್ನಲ್ ಅಪ್ಲಿಕೇಶನ್ಸ್ ಕೂಡ ಯೂಸ್ ಮಾಡ್ತಿರ್ತಾರೆ. So sometimes if the skin is very sensitive, so ಅವ್ರಿಗೆ ಅಡ್ವರ್ಸ್ ಅಲರ್ಜಿಕ್ ರಿಯಾಕ್ಷನ್ಸ್ ಕೂಡ ಉಂಟಾಗ್ಬೋದು, ಸ್ಕಿನ್ ಬರ್ನ್ ಆಗ್ಬೋದು ಅಥವಾ ರೆಡ್ನೆಸ್ ಆಗ್ಬೋದು, allergic rashes with the usage of ಕ್ರೀಮಿಂದ ಕೂಡ ಬರ್ಬೋದು. ಸೊ ಹಾಗಾಗಿ ಅವರು ಕನ್ಸಲ್ಟ್ ಮಾಡೋದು ಉತ್ತಮ. So and first they need to confirm whether it is psoriasis ಅಥವಾ ಎಕ್ಸಿಮಾ ಇರುವಂಥದ್ದು ಅಥವಾ ಬೇರೆ ಯಾವುದಾದ್ರೂ ಚರ್ಮದ ಕಾಯಿಲೆಯಿಂದ ಸಫರ್ ಆಗ್ತಿದ್ದಾರಾ. ಸೊ ತದನಂತರ ಟ್ರೀಟ್ಮೆಂಟ್ ಪಡ್ಕೊಳ್ಳುವಂಥದ್ದು ಉತ್ತಮ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಸೋರಿಯಾಸಿಸ್ ಅಂತ ಬಂದಾಗ ರಿಯಕರೆನ್ಸ್ ಪ್ರಮಾಣ ಎಷ್ಟಿರುತ್ತೆ, ಯಾವ ಸಂದರ್ಭದಲ್ಲಿ ರಿಯಕರೆನ್ಸ್ ಉಂಟಾಗತ್ತೆ ಅಂತ ಹೇಳಿ?
ಸೊ ಈಗ ಆಲ್ರೆಡಿ ಸೋರಿಯಾಸಿಸ್ ಬಂದಿದೆ and with homeopathic medicines cure ಆಗಿದೆ. ಸೊ ಅಗೇನ್ ಮತ್ತೆ ರಿಯಕರೆನ್ಸ್ ಆಗ್ಬೋದಾ ಅಂತ ಹೇಳಿದಾಗ, so it depends on their lifestyle ಅಂತ ಹೇಳ್ಬೋದು.
Okay
so most of the ಕೇಸಲ್ಲಿ chances are low. In some cases if they have lot of stress, tension, so ಮತ್ತೆ ಟ್ರಿಗರ್ ಆಗೋ ಚಾನ್ಸಸ್ ಇರುತ್ತೆ. And due to the habits it can trigger. ಅಥವಾ ಕೆಲವು ಫುಡ್ ಅಲರ್ಜನ್ಸಿಂದ like more of gluten food products ಇರ್ಬೋದು, ಅಥವಾ more intake of red meat ಇರ್ಬೋದು, ಟ್ರಿಗರ್ ಆಗ್ಬೋದು. ಆ್ಯಂಡ್ ಹ್ಯಾಬಿಟ್ಸ್ ಅಂತ ಹೇಳ್ತೀವಿ, ಆಲ್ಕೋಹಾಲ್ ಇರ್ಬೋದು, ಟೊಬ್ಯಾಕೊ ಚೂಯಿಂಗ್ ಇರ್ಬೋದು, ಸ್ಮೋಕಿಂಗ್ ಇರ್ಬೋದು. ಸೊ ಮತ್ತಷ್ಟು ಟ್ರಿಗರ್ ಆಗೋ ಚಾನ್ಸಸ್ ಇರುತ್ತೆ. ಇನ್ ಫೀಮೇಲ್ಸಲ್ಲಿ ಹಾರ್ಮೋನಲ್ ಚೇಂಜಸ್ಸಿಂದ ಇರ್ಬೋದು certain case of life.
ಹ್ಮ್
And along with that ಅವ್ರಿಗೆ ಒತ್ತಡವಾದ ಜೀವನ ಶೈಲಿ ಇದ್ದಾಗಲೂ ಕೂಡ ಅಲಾಂಗ್ ವಿತ್ ಮೆಟಬಾಲಿಕ್ ಡಿಸಾರ್ಡರ್ಸಿಂದ ಸಫರ್ ಆಗ್ತಿದ್ದಾರೆ, like thyroid, diabetic, in that cases the chances are more ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಸೋರಿಯಾಸಿಸ್ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅವರದೇ ಆಗಿರುವಂತಹ ಕೆಲವೊಂದಿಷ್ಟು ಅಸಂಪ್ಷನ್ಸ್ಗಳಿರುತ್ತೆ, ಅಂದರೆ ತಪ್ಪು ಕಲ್ಪನೆ ಇರುತ್ತೆ, ಅದರಿಂದ ಹೊರಗೆ ಬರೋದು ಹೇಗೆ ಅಂತ ಹೇಳಿ.
ಸೊ ಮೋಸ್ಟ್ ಆಫ್ the ಕೇಸಲ್ಲಿ ಸೋರಿಯಾಸಿಸ್ ಅಂತ ಬಂದಾಗ ಅಥವಾ ವಿಟಿಲಿಗೋ ಅಂತ ಬಂದಾಗ, ಸೊ ಈ ಚರ್ಮದ ಕಾಯಿಲೆ ಬಂದರೆ ಶಾಪ, ಸೊ ಮತ್ತೆ ಹೋಗೋದಿಲ್ಲ, ಸೊ ಈ ಮೆಂಟಾಲಿಟಿ ಇರುತ್ತೆ.
ಹ್ಮ್ ಹೌದು
And one more thing is most of the ಕೇಸಲ್ಲಿ ಅವರು ಭಯ ಪಡ್ತಿರ್ತಾರೆ. ಸೊ ಅವ್ರ ಪಕ್ಕ ಹೋಗಿ ಮಾತಾಡಿದ್ರೆ, ಸೊ ಮಿಂಗಲ್ ಆದರೆ ಸೊ ಅವರಿಗೆ ಸ್ಪ್ರೆಡ್ ಆಗುತ್ತೆ ಅಂತ.
ಹೌದು.
So that environment should be avoided. So ಆ ಸೋರಿಯಾಸಿಸ್ ಅಥವಾ ವಿಟಿಲಿಗೋ ಯಾರು ಸಫರ್ ಆಗ್ತಿರ್ತಾರೆ, ಸೊ ಆ ಪರ್ಸನ್ಗೆ ಸೋಷಿಯಲ್ ಎನ್ವೈರ್ನಮೆಂಟ್ ಇರ್ಬೋದು, ಸೋಷಿಯಲ್ ಲೈಫ್ ಇರ್ಬೋದು, ಸೊ ಅಥವಾ ಮ್ಯಾರೇಜ್ ಪ್ರಪೋಸಲ್ಸ್ ಹಿಂದುಳಿತಿರ್ತಾರೆ. ಸೊ ಇದರಲ್ಲೆಲ್ಲ ಒಂದು ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅಲಾಂಗ್ ವಿತ್ that ಆ ಪ್ರಾಪರ್ ಮೆಡಿಕೇಷನ್ಸ್ನ ತೊಗೊಳ್ಳುವಂಥದ್ದು ಇರ್ಬೋದು. ಆ್ಯಂಡ್ ಲೈಫ್ ಸ್ಟೈಲ್ ಚೇಂಜಸ್ ಮಾಡೋದ್ರಿಂದ ಫರ್ದರ್ ಒಂದು ಅವರ ದೇಹದಲ್ಲಿ ಸ್ಪ್ರೆಡ್ ಆಗೋದನ್ನ ಅವಾಯ್ಡ್ ಮಾಡುವಂಥದ್ದು ಆ್ಯಂಡ್ ಕಾಂಪ್ಲಿಕೇಶನ್ಸ್ನ ಕೂಡ ತಡೆಗಟ್ಬೋದು.
ಓಕೆ ಡಾಕ್ಟರ್, ಇನ್ನು ಸೋರಿಯಾಸಿಸ್ನಲ್ಲಿ ಸಾಕಷ್ಟು ಟೈಪ್ಸ್ ಇದೆ, ಆ ಟೈಪ್ಸ್ಗೆ ಆಧಾರವಾಗಿ ನೀವು ಟ್ರೀಟ್ಮೆಂಟನ್ನು ಕೊಡ್ತೀರಾ ಅಂತ ಹೇಳಿದ್ರಿ. ಸೊ ಯಾವೆಲ್ಲ ಟೈಪ್ಸ್ ಅಂತ ಹೇಳಿ doctor?
So most of the ಕೇಸಲ್ಲಿ ನೋಡಿದಾಗ ಸ್ಕ್ಯಾಲ್ಪ್ ಸೋರಿಯಾಸಿಸ್ನ ಹೆಚ್ಚಾಗಿ ನೋಡುವಂಥದ್ದು, ಆ್ಯಂಡ್ ಹಾಗೆ ಪಾಮರ್ ಪ್ಲಾಂಟರ್ ಅಂದರೆ ಅಂಗಾಲು ಅಂಗೈನಲ್ಲಿ ಬರುವಂಥದ್ದು. ಆ್ಯಂಡ್ ಸಮ್ಟೈಮ್ಸ್ ಸೋರಿಯಾಸಿಸ್ ವಲ್ಗ್ಯಾರಿಸ್ ಅಂತ ಹೇಳ್ತೀವಿ. ಸೊ ಒಂದು ಸ್ಪಾಟ್ ಆಗಿ ಶುರು ಆಗುತ್ತೆ, ಫ್ಲೇಕ್ಸ್ ಆಗಿ ಶುರು ಆಗುತ್ತೆ, ಆ್ಯಂಡ್ ಸಡನ್ ತದನಂತರ ಅವರು ಒಂದು ಇಡೀ ದೇಹಕ್ಕೆ ಸ್ಪ್ರೆಡ್ ಆಗುವಂಥದ್ದು. ಆ್ಯಂಡ್ ಸ್ವಲ್ಪ ಭೀಕರವಾಗಿ ಕಾಣಿಸ್ಕೊಳ್ಳುವಂಥದ್ದು, ರೆಡ್ನೆಸ್ ತುಂಬ ಹೆಚ್ಚಾಗಿರುತ್ತೆ ಅಂತ ಹೇಳಿದಾಗ ಎರಿಥ್ರೋಡರ್ಮ್ಯಾಟಿಕ್ ಸೋರಿಯಾಸಿಸ್ ಅಂತ ಹೇಳ್ತೀವಿ. ಆ ರೆಡ್ ಆ್ಯಂಡ್ ರ್ಯಾಷಸ್ ಇರುತ್ತೆ, ಸೊ ಬ್ಲಡ್ ಫಿಲ್ಡ್ ಇರ್ಬೋದು, ಇಚಿಂಗ್ ತುಂಬ ಜಾಸ್ತಿ ಆಗಿರುತ್ತೆ ಆ್ಯಂಡ್ ಸ್ಕೇಲಿಂಗ್ಸ್ ತುಂಬ ಸಿವಿಯರ್ ಆಗಿರುತ್ತೆ. ಸೊ ಇದನ್ನು ಎರಿಥ್ರೋಡರ್ಮ್ಯಾಟಿಕ್ ಸೋರಿಯಾಸಿಸ್ ಅಂತ ಹೇಳ್ತೀವಿ. ಆ್ಯಂಡ್ ಮಕ್ಕಳಲ್ಲಿ ನಾವು ನೋಡಿದಾಗ ಹೆಚ್ಚಾಗಿ ಗಟೇಟ್ ಸೋರಿಯಾಸಿಸ್ ಅಂದರೆ ಸ್ಮಾಲ್ ಸ್ಮಾಲ್ ಬಾಯ್ಲ್ಸ್ ಆಗಿ ಎರಪ್ಷನ್ಸ್ ಕಾಣಿಸುತ್ತೆ. ಸೊ ತದನಂತರ ಅದು ಕಾಯಿನ್ ಶೇಪ್ ಆಗಿ ಬದಲಾಗ್ಬೋದು. ಸೊ ಈ ಥರ multiple lesions all over the body ಕಾಣಿಸ್ಕೊಳ್ಬೋದು. ಇದನ್ನು guttate psoriasis I quite commonly ನೋಡುವಂಥದ್ದು.
ಓಕೆ ಡಾಕ್ಟರ್, ಇನ್ನು ಸೋರಿಯಾಸಿಸ್ ಚಿಕಿತ್ಸೆಗೆ ಎಷ್ಟು ಸಮಯ ತೆಗೆದುಕೊಳ್ಬಹುದು, ಅಂದರೆ ಪೀರಿಯಡ್ ಆಫ್ ಟೈಮ್ ಅಂತ ನೋಡ್ತಾ ಹೋಗೋದಾದರೆ?
ಸೊ ಯೂಶಲಿ ಸೋರಿಯಾಸಿಸ್ ಅಂತ ಹೇಳಿದಾಗ ಸೊ ಕೆಲವ್ರಿಗೆ ಫ್ಯೂ ಮಂತ್ಸಿಂದ ಕಾಣಿಸ್ತಾ ಇರುತ್ತೆ and it depends on the duration. ಕೆಲವರು ಆಲ್ರೆಡಿ ತುಂಬ ಮೆಡಿಕೇಷನ್ಸ್ನ ತೊಗೊಳ್ತಿರ್ತಾರೆ, external application as well as internal ಇಮ್ಯುನೋಸಪ್ರೆಸೆಂಟ್ಸ್ನ ತೊಗೊಳ್ತಿರ್ತಾರೆ. So already suppress ಆಗಿದ್ದಾಗ ಸೊ ಕ್ವೈಟ್ ಲಾಂಗ್ ಟೈಮ್ ಬೇಕಾಗ್ಬೋದು ವಿತ್ ಹೋಮಿಯೋಪತಿಕ್ ಟ್ರೀಟ್ಮೆಂಟ್. ಇನ್ನು ಕೆಲವರು ಈಗ ತಾನೇ ಶುರುವಾಗಿದೆ ಸೋರಿಯಾಸಿಸ್, ತಲೆ ಭಾಗದಲ್ಲಿರ್ಬೋದು ಅಥವಾ ಸೊ ಬಾಡಿ ಪಾರ್ಟ್ಸಲ್ಲಿರ್ಬೋದು. ಸೊ ಅವರು ಇಮಿಡಿಯೇಟಾಗಿ ವಿಸಿಟ್ ಮಾಡಿದ್ದೆ ಆದಲ್ಲಿ ಸೊ ಫ್ಯೂ ಮಂತ್ಸಲ್ಲಿ ಸ್ವಲ್ಪ ಬೆಟರ್ಮೆಂಟ್ ಇರ್ಬೋದು. And to avoid the complications in some cases long term treatment is also advisable ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಸೋರಿಯಾಸಿಸ್ನ ಕುರಿತಂತೆ ಏನು ಹೇಳ್ತೀರಾ? ಜೊತೆಗೆ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿದ್ರೆ ನಾವು ಈ ಸಮಸ್ಯೆಯಿಂದ ಮುಕ್ತರಾಗಬಹುದು, ದೂರ ಇರಬಹುದು ಅಂತ ಹೇಳೋದಾದ್ರೆ?
ಈಗ ಸೋರಿಯಾಸಿಸ್ ಅಂತ ಬಂದಾಗ ಸೊ ಹೆಚ್ಚಾಗಿ ಅವರು ಭಯ ಪಡ್ತಿರ್ತಾರೆ ಆ್ಯಂಡ್ ಮೆಂಟಲಿ ತುಂಬಾ ಕುಗ್ಗಿ ಹೋಗ್ತಾರೆ ಅಂತ ಹೇಳ್ಬೋದು. ಮಾನಸಿಕವಾಗಿ ಸಫರ್ ಆಗೋದು ತುಂಬ ಹೆಚ್ಚು rather than physically. So because ಎಲ್ಲದಕ್ಕೂ ಹಿಂದುಳಿತಾ ಹೋಗ್ತಾರೆ. ಸೊ ಇದರಿಂದ ಡಿಪ್ರೆಷನ್ ಆಗುವಂಥದ್ದು ಅಥವಾ ಅದರ್ ಮೆಟಬಾಲಿಕ್ ಡಿಸಾರ್ಡರ್ಸ್ ಬೇಗನೆ ಕಾಣಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಅವರು ಹೋಮಿಯೋಪತಿನಲ್ಲಿ ಕಾನ್ಸ್ಟಿಟ್ಯೂಷನಲ್ ಮೆಡಿಕೇಷನ್ಸ್ನ ತೊಗೊಳೋದ್ರಿಂದ ಫರ್ದರ್ ಸ್ಪ್ರೆಡ್ಡಿಂಗ್ನ ಅವಾಯ್ಡ್ ಮಾಡ್ಬೋದು ಆ್ಯಂಡ್ ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡ್ಬೋದು. So along with proper lifestyle changes ಮಾಡ್ಕೊಳ್ಳೋದ್ರಿಂದ ಸೊ ಅವರು ವರಿ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದರಲ್ಲೂ ವಿಂಟರ್ ಅಥವಾ ರೈನಿ ಸೀಸನ್ಸ್ ಬಂದಾಗ ಸೊ ಮತ್ತಷ್ಟು ಹೆಚ್ಚಾಗಿ ಕಾಣಿಸುತ್ತೆ. So definitely if they start the treatment further ಒಂದು ಸ್ಟೇಜ್ ಏನಿದೆ ಅದನ್ನು ಕೂಡ ಅವಾಯ್ಡ್ ಮಾಡ್ಬೋದು.
ಓಕೆ ಡಾಕ್ಟರ್, ಸೋರಿಯಾಸಿಸ್ ಸಮಸ್ಯೆಯ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಾ. Thank you doctor, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ.
Thank you.
S, ನೋಡಿದ್ರಲ್ವಾ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸೋರಿಯಾಸಿಸ್ ಅಂದರೆ ಏನು, ಯಾಕೆ ಈ ಸಮಸ್ಯೆ ಬರುತ್ತೆ, ಜೊತೆಗೆ ಇದಕ್ಕೆ ಇರುವಂತಹ ಪರಿಹಾರಗಳೇನು ಅಂತ ಹೇಳಿ ಡಾಕ್ಟರ್ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಸೋರಿಯಾಸಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ಸಂಖ್ಯೆಗೆ ಕರೆ ಮಾಡ್ಬೋದು, ಡಾಕ್ಟರ್ ಜೊತೆಗೆ ಮಾತನಾಡಬಹುದು ಅಥವಾ ಡಾಕ್ಟರ್ನ ನೇರ ಭೇಟಿಯಾಗಿ ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.